Preview, preview, preview.
ಸಂವಿಧಾನ ಜಾಗೃತಿ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂತಹ ಶಿಡ್ಲಘಟ್ಟದ ತಾಲೂಕಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ವಿದ್ವಾಂಸರು, ಎಲ್ಲ ತಾಯಂದಿರು, ನೀವೆಲ್ಲರೂ ಇಲ್ಲಿ ಸಾಕ್ಷಿಗಳಾಗಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಮಾಜಿ ಸಚಿವರು ಹಾಗೂ ಮಾನವ ಬಂಧುತ್ವ ವೇದಿಕೆ ಅಧ್ಯಕ್ಷರು ಈಗಾಗಲೇ ಮಾತಾಡಿದ್ದಾರೆ. ಮೊಹಮ್ಮದ್ ಕಾಸಿಂರವರು ಮಾತಾಡಿದ್ದಾರೆ. ಹಿರಿಯರಾದ ಕೆ ಎಚ್ ಮುನಿಯಪ್ಪ ಅವರು ಮಾತಾಡಿದ್ದಾರೆ. ಈಗಾಗಲೇ ರವಿಕುಮಾರ್ ಅವರು, ರಾಜೀವ್ ಗೌಡ್ರು, ದೇವರಾಜ್ ಅವರು, ಅಂಜನಪ್ಪ ಅವರು ಎಲ್ಲ ವೇದಿಕೆ ಮೇಲೆ ಕುಳಿತಿದ್ದಾರೆ. ತಾವೆಲ್ಲ ವೇದಿಕೆ ಮುಂಭಾಗದಲ್ಲಿದ್ದೀರಿ. ಎಲ್ಲ ಮಾಧ್ಯಮದ ಮಿತ್ರರಲ್ಲಿ ಹಾಗೂ ಏನಿವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಸಂಘಟನೆಗಳಲ್ಲಿ ನಾನು ಜೈ ಭೀಮ್ ವಂದನೆಗಳನ್ನ ಸಲ್ಲಿಸ್ತೇನೆ. ಬಂಧುಗಳೇ, ಇಷ್ಟು ವರ್ಷ ಯಾವ್ಯಾವ ಉತ್ಸವಗಳು ಮಾಡಿದ್ರೋ ಗೊತ್ತಿಲ್ಲ ನನಗೆ. ನೀವು ಮಾಡಿರೋ ಉತ್ಸವ ಒಂದಲ್ಲ, ಎರಡಲ್ಲ. ನಿಮ್ಮ ಎಲ್ಲಾ ಮುನ್ನೂರ ಮೂವತ್ತು ಕೋಟಿ ದೇವರುಗಳ ಉತ್ಸವವನ್ನು ಮಾಡಿದ್ದೀರಿ. ನಿಜವಾಗ್ಲೂ ಈ ದೇಶದಲ್ಲಿರ್ತಕ್ಕಂತಹ ಮುನ್ನೂರ ಮೂವತ್ತು ಕೋಟಿ ದೇವರುಗಳೇನಾದ್ರೂ ಓಟ್ ನಕ್ಕನ್ನ, ನೋಟ್ ನಕ್ಕನ್ನ, ಟಿ ಪಿ ಹಕ್ಕನ್ನ, ಜೆಡ್ ಪಿ ಹಕ್ಕನ್ನ, ಎಂ ಪಿ ಹಕ್ಕನ್ನ, ಎಂ ಎಲ್ ಎ ಹಕ್ಕನ್ನ, ಕೌನ್ಸಿಲರ್ ಹಕ್ಕನ್ನ, I A S K S ಹಕ್ಕನ್ನ ಕೊಟ್ಟಿದ್ರೆ ನೀವು ಮಾಡಿ ಅನ್ಬೋದಾಯಿತು. ಆದ್ರೆ ಓಟಿನ ಹಕ್ಕು, ನೋಟಿನ ಹಕ್ಕು, ಸೀಟಿನ ಹಕ್ಕು, ಬದುಕುವ ಹಕ್ಕು, ಟಿ ಪಿ ಹಕ್ಕು, ಜೆಡ್ ಪಿ ಹಕ್ಕು, ಎಂ ಪಿ ಹಕ್ಕು, ಎಂ ಎಲ್ ಎ ಹಕ್ಕು ಎಲ್ಲವನ್ನು ಕೊಟ್ಟಿರ್ತಕ್ಕಂಥವ್ರು ಯಾರು ಅಂದ್ರೆ ನಮ್ಮ ಭೀಮ. ಅದಕ್ಕೆ ಭೀಮೋತ್ಸವ ಅಂತ ಇಟ್ಟಿದ್ದಾರೆ. ಯಾವುದೋ ದೇವ್ರ ಉತ್ಸವ ಅಲ್ಲ ಇದು, ಭೀಮೋತ್ಸವ. ನೋಡಿ ಚಪ್ಪಾಳೆ, ನಿಜವಾಗ್ಲೂ ಈ ಉತ್ಸವ ಮಾಡಬೇಕು. ಈ ಭೀಮೋತ್ಸವ ಅಂದ್ರೆ ಏನು? ಏನ್ ಭೀಮೋತ್ಸವ ಅಂದ್ರೆ? ಬಂಧುಗಳೇ, ಭಾಷಣ ಮಾಡೋದು ಕಲೆ, ಭಾಷಣ ಮಾಡೋದು ಕಲೆ. ಆದ್ರೆ ಭಾಷಣದಿಂದ ಮತ್ತೊಬ್ಬರ ಕೊಲೆ ಆಗಬಾರದು. ಇವತ್ತು ದೇಶದಲ್ಲಿ ಭಾಷಣ ಮಾಡ್ತಿದ್ದಾರೆ, ಅದು ಕಲೆ ಹೌದು. ಆದ್ರೆ ಅವರು ಮಾಡುವ ಭಾಷಣದಿಂದ ಬೇರೆ ಸಮಾಜದವರ ಕೊಲೆ ಆಗ್ತಾ ಇದೆ. ಅಂತ ಉದ್ರಿಕ್ತ ಭಾಷಣಗಳನ್ನ ರಾಷ್ಟ್ರೀಯತೆ ಹೆಸರಲ್ಲಿ, ಮನುವಾದದ ಹೆಸರಲ್ಲಿ, ಕೋಮುವಾದದ ಹೆಸರಲ್ಲಿ ದೇಶದಲ್ಲಿ ಜಾತಿ, ಧರ್ಮ, ಮತ, ಪಂಥ ಅಂತಕ್ಕಂಥ ಒಡೆಯುವವರು ದೆವ್ವ. ಈಗ ದೇಶವನ್ನು ಯಾರು ಹೊಡಿತಾ ಇದ್ದಾರೆ?
ಯಾರು ಹೊಡಿತಿದ್ರೆ ದೇಶನ ಮುನಿಯಪ್ಪ ಅವರೇ? ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ವರ್ಗದ ಹೆಸರಲ್ಲಿ, ವರ್ಗದ ಹೆಸರಲ್ಲಿ ದೇಶವನ್ನು ಛಿದ್ರ ಛಿದ್ರ ಮಾಡ್ತಾ ಇದಾರಲ್ಲ, ಅವ್ರನ್ನ ನಾವು ದೆವ್ವ ಅಂತೀವಿ. ಆದ್ರೆ ನಮ್ಮ ಭೀಮ ಭೀಮ ಇವತ್ತು ನೂರ ತೊಂಬತ್ತೆಂಟು ದೇಶಗಳಲ್ಲಿ ಭೀಮನ ಕಡೆ ಇಡೀ ನೂರ ತೊಂಬತ್ತೆಂಟು ದೇಶ ಮುಖ ಮಾಡ್ತಾ ಇದೆ. ಸುಮಾರು ಐನೂರ ಅರವತ್ತೈದು ಚಿಂದಿ ಚಿಂದಿ ಆಗಿದ್ದಂತ ಈ ಬಿ ಭಾರತದ ಎಲ್ಲಾ ಪ್ರಾಂತ್ಯಗಳನ್ನ ಅಖಂಡ ಭಾರತವನ್ನಾಗಿ ಮಾಡಿದಂತ ಯಾರಾದರೂ ಈ ರಾಷ್ಟ್ರ ಪ್ರೇಮಿ ಇದ್ರೆ ಅದು ನಮ್ಮ ಭೀಮ. ಆ ಭೀಮನ ಉತ್ಸವವನ್ನು ಮಾಡಿದ್ದೇವೆ. ಇದು ಭೀಮೋತ್ಸವ, ರಾಮೋತ್ಸವ ಆಗ್ಲಿ ನಮ್ಗೇನ್ ಬೇಜಾರಿಲ್ಲ. ರಾಮನ ಉತ್ಸವದ ಬಗ್ಗೆ ನಮ್ ಚಕಾರ ಇಲ್ಲ. ಇದು ಭೀಮನ ಉತ್ಸವ. ಭೀಮನ ಉತ್ಸವ ಯಾಕೆ ಮಾಡಬೇಕು? ಭೀಮನ ಉತ್ಸವ ಯಾಕೆ ಮಾಡಬೇಕು ಅಂದ್ರೆ ಇವತ್ತಿನ ರಾಷ್ಟ್ರಪತಿ ಯಾರ ಹೆಸರನ್ನ ಪ್ರಪೋಸ್ ಮಾಡಿರೋದು? ದ್ರೌಪದಿ ಮುರ್ಮು. ದ್ರೌಪದಿ ಮುರ್ಮು ಯಾರು? ಎಲ್ಲೋ ಕಾಡಲ್ಲಿರ್ಬೇಕಾಗಿತ್ತು. ಕಾಡ ಊರಿಗೆ ಲೈಟ್ ಬೆಳಕೆ ಇಲ್ಲದಿರ್ತಕ್ಕಂಥ ಒಬ್ಬ ಆದಿವಾಸಿ ಹೆಣ್ಣು ಮಗಳು ಈ ರಾಷ್ಟ್ರದ ರಾಷ್ಟ್ರಪತಿ ಆಗ್ತಿರ್ತದ್ದು ಭೀಮೋತ್ಸವದಿಂದ, ಸಂವಿಧಾನೋತ್ಸವದಿಂದ, ರಾಮೋತ್ಸವದಿಂದ ಅಲ್ಲ. ಅದಕ್ಕೆ ಸಂವಿಧಾನವೆಂದರೆ ಸತ್ತವರ ಬಗ್ಗೆ ಬರೆದ ಗ್ರಂಥ ಅಲ್ಲ. ಸಂವಿಧಾನ ಅಂದ್ರೆ ಏನು? ಸತ್ತವರ ಬಗ್ಗೆ ಬರೆದ ಪುಸ್ತಕ ಅಲ್ಲ ಅದು. ಸಂವಿಧಾನವೆಂದರೆ ಭಾರತೀಯರ ಬದುಕು ಕಟ್ಟುವ ಮಹಾನ್ ಗ್ರಂಥ ಇದ್ರೆ ಅದು ಸಂವಿಧಾನ ಅದು ಅಂತೇಳಿ ನಿಮ್ ಕೈಗೆ ಸಂವಿಧಾನವನ್ನೇ ಕೊಡ್ಲಿಲ್ಲ ಇಷ್ಟು ವರ್ಷ. ಮುನಿಯಪ್ಪನವ್ರಿಗೆ ಗೊತ್ತು ಕೇಳಿ, ಯಾರ ಕೈಲಾರ ಸಂವಿಧಾನ ಕೊಟ್ರ ಓದ್ರಿ ಅಂತ. ರಾಮಾಯಣ ಕೊಟ್ರು, ಮಹಾಭಾರತ ಕೊಟ್ರು, ಉಪನಿಷತ್ ಕೊಟ್ರು, ವೇದ ಕೊಟ್ರು, ಶಾಸ್ತ್ರ ಕೊಟ್ರು, ಪುರಾಣ ಕೊಟ್ರು, ಆ ಭಗವದ್ಗೀತೆ ಎಲ್ಲ ಕೊಟ್ರು. ನೀವೆಲ್ಲಾ ಶಾಸ್ತ್ರ ಪುರಾಣ ಓದ್ಕೊಂಡು ಸಾಯಿರಿ, ನಾವು ಸಂವಿಧಾನ ಓದ್ಕೊಂಡು ಪಾರ್ಲಿಮೆಂಟ್ ಅಲ್ಲಿ ಇರ್ತೀವಿ, ರಾಜ್ಯಸಭೆಯಲ್ಲಿ ಇರ್ತೀವಿ, ಶಾಸನ ಸಭೆಯಲ್ಲಿ ಇರ್ತೀವಿ ಅಂತ ಇದ್ದಾರೆ. ನಮ್ಮ ಕೈಗೆ ಕೊಟ್ಟದ್ದೇನು? ಚೆಂಬು. ಅವರೇನ್ ಮಾಡಿದ್ರು? ಯಾರೋ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಸ್ವಾಮಿಗಳು ನೂರ ಐವತ್ತಾರು ದಿನ ಕೂತು ಬಿಟ್ಟಿದ್ದಾರೆ, ಎಸ್ ಸಿ ಎಸ್ ಟಿದು ಮೀಸಲಾತಿ ಜಾಸ್ತಿ ಮಾಡಿ ಅಂತ. ವಾಲ್ಮೀಕಿ ಸಮುದಾಯದ ಪೂಜ್ಯ ಗುರುಗಳು ಕೂತಿದ್ದಾರೆ. ನಾವು ಹನ್ನೊಂದನೇ ತಾರೀಕು ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳು ಹೋರಾಟ ಮಾಡಿದ್ವಿ. ಆದ್ರೆ ಒಬ್ಬರು ಸ್ವಾಮಿಗಳು ಉಡುಪಿಯಿಂದ ಫೋನ್ ಮಾಡಿದ್ರು ನನಗೆ, ಸ್ವಾಮಿಗಳೇ ನಿಮ್ ಸಂವಿಧಾನ ಎಲ್ಲದೆ ಗೊತ್ತಾ ಅಂದ್ರ ಅವರು. ನನಗೆ ಗಾಬರಿ ಆಗೋಯ್ತು, ಏನಪ್ಪ ನಮ್ಮ ಸಂವಿಧಾನ ಎಲ್ಲದೆ ಅಂತ ಹೇಳ್ತಾನೆ. ಎಲ್ಲಿತ್ತು ಸ್ವಾಮಿ ಅಂದೆ. ಎಲ್ಲಿದ್ದು ನಿಮ್ ಸಂವಿಧಾನ? ಫ್ರೀಡಂ ಪಾರ್ಕ್ ಅಲ್ಲೇ ಐತೆ, ರೈಲ್ವೆ ಸ್ಟೇಷನ್ ಅಲ್ಲೇ ಐತೆ, ಡಿ ಸಿ ಆಫೀಸ್ ಮುಂದೆ ಐತೆ, ತಾಲೂಕ್ ಆಫೀಸ್ ಮುಂದೆ ಐತೆ ನಿಮ್ ಸಂವಿಧಾನ. ನಮ್ಮ ಸಂವಿಧಾನ ಪಾರ್ಲಿಮೆಂಟ್ ಅಲ್ಲಿ ಇದೆ, ಅಪ್ಪರ್ ಹೌಸ್ ಅಲ್ಲಿ ಇದೆ, ಲೋಯರ್ ಹೌಸ್ ಅಲ್ಲಿ ಇದೆ. ಒಂದ್ ತಮಟೆ ಹೊಡೆದಿಲ್ಲ, ಒಂದ್ ನಗಾರಿ ಹೊಡೆದಿಲ್ಲ, ಒಂದ್ ಕರ್ಪತ್ರ ಹಂಚಿಲ್ಲ. ಹತ್ತು ಪರ್ಸೆಂಟ್ ಮೀಸಲಾತಿ ತಗೊಂಡ್ಬಿಟ್ವಿ ನಾವು. ಎಲ್ಲೂ ಏನು ಕೇಳಲೇ ಇಲ್ಲ, ಯಾರಿಗೂ ಏನು ಕೇಳಲೇ ಇಲ್ಲ.
ನಮ್ಮ ಸ್ವಾಮಿಗಳು ನೂರೈವತ್ತು ನೂರ ಅರವತ್ತಿನ ಕೂತವ್ರು. ಇವರೆಲ್ಲೂ ತಮಟೆ ಹೊಡೆದಿಲ್ಲ, ಎಲ್ಲೂ ಕರ್ಪತ್ರ ಹಂಚಿಲ್ಲ, ಎಲ್ಲೂ ಹೋರಾಟ ಮಾಡಿಲ್ಲ, ಎಲ್ಲೂ ಬೀದಿಗಿಳಿಲಿಲ್ಲ, ಎಲ್ಲೂ ಏನೂ ಮಾಡಿಲ್ಲ. ಹತ್ತು ಪರ್ಸೆಂಟ್ ಆರಾಮಾಗಿ ತಕೊಂಡ್ಬಿಟ್ರು. ಮುನ್ನೂರು ಜನ I P S, I A S, K S ಒಳಕ್ ನುಗ್ಗಿಬಿಟ್ರು. ಆಗ್ಲಿ, ಇದು ಹೆಂಗ್ ಸಾಧ್ಯ ಆಯ್ತು? S C, S T, O B C ಗಳ ಕೈಯಲ್ಲಿ ಸಂವಿಧಾನ ಪುಸ್ತಕ ಕೊಡ್ಲಿಲ್ಲ ಅವರು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭೀಮೋತ್ಸವದಲ್ಲಿ ಶಿಡ್ಲಘಟ್ಟದಲ್ಲಿ ಕೂತಿದ್ದೀವಿ. ಭೀಮೋತ್ಸವ ಅಂದ್ರೆ ಏನು? ಏನು ಭೀಮೋತ್ಸವ ಅಂದ್ರೆ? ಸಂಸತ್ ಭವನದಲ್ಲಿ ಮುನಿಯಪ್ಪನವ್ರು ಇದ್ರು. ಅಬ್ದುಲ್ ಕ ಯಾರು ನಮ್ಮ ಅಮೆರಿಕದ ಅಧ್ಯಕ್ಷ ಒಬಾಮ ಬಂದಾಗ ಜಂಟಿ ಅಧಿವೇಶನ ನಿಮ್ಮದೇ. ಆ ಜಂಟಿ ಅಧಿವೇಶನದಲ್ಲಿ ಒಬಾಮ ಭಾಷಣ ಮಾಡ್ತಾರೆ. ಏನಂತ ಮಾಡ್ತಾರೆ ಒಬಾಮ ಅಂದ್ರೆ, ಈ ಭಾರತ ದೇಶ ಇನ್ನು ನೂರು ವರ್ಷ ಅಲ್ಲ, ನೂರೈವತ್ತು ವರ್ಷ ಬಂದ್ರು, ಸಾವಿರಾರು ವರ್ಷ ಬಂದ್ರು ಈ ಭಾರತ ದೇಶದ ಅಖಂಡತೆ, ಸೋದರತೆ, ಈ ಭಾರತ ಭಾರತವಾಗಿ ಉಳ್ಕೊಳ್ಳಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವೇ ಕಾರಣ. ಆ ಸಂವಿಧಾನ ಭಾರತವನ್ನ ಭಾರತವನ್ನಾಗಿ ಕಾಪಾಡುತ್ತೆ ಅಂತಕ್ಕಂಥ ಆಧುನಿಕ ಭಾರತದ ನಿರ್ಮಾತೃ ಡಾಕ್ಟರ್ ಬಾಬಾ ಸಾಹೇಬ್ ಅಂತ ಒಬಾಮ ಹೇಳ್ತಾರೆ. ಆದ್ರೆ ಇಲ್ಲಿ ಹತ್ತನೇ ಕ್ಲಾಸ್ ಫೇಲ್ ಆಗಿರೋನು, ಎಸ್ ಎಲ್ ಸಿ ಫೇಲ್ ಆಗಿರೋನು ಅಂಬೇಡ್ಕರ್ ದಲಿತರಂತೆ. ಅವ ಟೆಂತ್ ಫೇಲು. ಒಬಾಮ ಅಂಬೇಡ್ಕರ್ ಅವರನ್ನ ಆಧುನಿಕ ಭಾರತದ ಸ್ಥಾಪಿತ ಪಿತಾಮಹ ಅಂತ ಕರೆದ್ರೆ, ಈ ದೇಶದಲ್ಲಿ ಒಬ್ಬ ನತದ್ರಷ್ಟ ಹತ್ತನೇ ಕ್ಲಾಸ್ ಫೇಲ್ ಆಗೋನು ಅಂಬೇಡ್ಕರ್ ಏ ಹರಿಜನವಂತೆ. ಅಂಬೇಡ್ಕರ್ ಅವರ ಜ್ಞಾನ ಬೇಕಾಗಿಲ್ಲ, ಅಂಬೇಡ್ಕರ್ ಅವರ ಜಾತಿ ಬೇಕು ಇವ್ರಿಗೆ. ಕುವೆಂಪು ಬೇಕಾಗಿಲ್ಲ, ಕುವೆಂಪು ಜಾತಿ ಬೇಕು ಇವ್ರಿಗೆ. ಬಸವಣ್ಣ ಬೇಕಾಗಿಲ್ಲ, ಬಸವಣ್ಣನ ಜಾತಿ ಬೇಕು ಇವ್ರಿಗೆ. ಟಿಪ್ಪು ಸುಲ್ತಾನ್ ಬೇಕಾಗಿಲ್ಲ, ಟಿಪ್ಪು ಸುಲ್ತಾನ್ ಜಾತಿ ಬೇಕು ಇವ್ರಿಗೆ. ಅರೇ, ಇವತ್ತು ಭಾರತ ದೇಶದ ಚರಿತ್ರೆಯಲ್ಲಿ ಮಹಾತ್ಮ ಗಾಂಧಿ ಬರೆದಿರ್ತಕ್ಕಂಥ ಯಂಗ್ ಇಂಡಿಯಾ ಪುಸ್ತಕವನ್ನ, ಇಂಗ್ಲಿಷ್ ಪುಸ್ತಕವನ್ನ ಓದ್ರಿ. ಆ ಯಂಗ್ ಇಂಡಿಯಾ ಪುಸ್ತಕದಲ್ಲಿ ಹೇಳ್ತಾರೆ ಮಹಾತ್ಮ ಗಾಂಧಿ, ಹಜರತ್ ಟಿಪ್ಪು ಸುಲ್ತಾನ್ ಸೈಯದ್ ಇದಾರಲ್ಲ, ಅವರು ಹಿಂದೂ ಮತ್ತು ಮುಸಲ್ಮಾನರ ಭಾವೈಕ್ಯದ ವಜ್ರ ಅಂತ ಬರೀತಾರೆ. ವಜ್ರ, ವಜ್ರ ಯಾರು? ಹಜರತ್ ಟಿಪ್ಪು. ಮೊಟ್ಟ ಮೊದಲ ಬಾರಿಗೆ ದಲಿತರಿಗೆ ಮೊಟ್ಟ ಮೊದಲ ಬಾರಿಗೆ ದಲಿತರಿಗೆ ಸಾವಿರದ ನಾನೂರು ಎಕರೆ ಜಮೀನನ್ನ ಬ್ರಾಹ್ಮಣರಿಂದ ಕಿತ್ತು ದಲಿತರಿಗೆ ಹಂಚಿದಂತ ಏಕೈಕ ವ್ಯಕ್ತಿ ಹಜರತ್ ಟಿಪ್ಪು ಸುಲ್ತಾನ್ ಸೈಯದ್. ಈ ಈ- ಈ- ಈ ದೇಶದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಸೈಯದ್. ಇತಿಹಾಸವನ್ನ ಮರೆಮಾಚಬೇಕು ಅಂತ ಇದ್ದೀರಿ. ಇತಿಹಾಸ ಯಾವತ್ತು ತಾಯಿ ಗರ್ಭ ಇದ್ದಾಗೆ. ತಾಯಿಯ ಗರ್ಭವನ್ನ ಕೈ ಹಾಕಿದ್ರೆ, ಇತಿಹಾಸವನ್ನ ತಿರುಚಿದ್ರೆ ನಿಮ್ಮ ತಾಯಿ ಗರ್ಭವನ್ನ ತಿರುಚಿದಾಗೆ ಅಂತಾರೆ ಅಂಬೇಡ್ಕರ್.
ಇತಿಹಾಸನ ತಿರುತ್ಲಿಕ್ ಮಾಡ್ತಿದ್ದಾರೆ ಈಗ. ಏ ಟಿಪ್ಪು ದೇಶದ್ರೋಹಿ, ಟಿಪ್ಪು ಏನೋ ದೇಶದ್ರೋಹಿ ಸರಿ ಒಪ್ಕೊಳ್ಳೋಣ. ಹಾಗಾದ್ರೆ ನೀವು ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ ಬೆಂಕಿ ಹಚ್ಚಿದ್ದೀರಲ್ಲ, ನೀವೆಂತ ದೇಶದ್ರೋಹಿಗಳು, ನೀವೆಂತ ದೇಶದ್ರೋಹಿಗಳು? ಅದಕ್ಕೆ ಸಂವಿಧಾನೋತ್ಸವ ಭೀಮೋತ್ಸವದಲ್ಲಿ ಶಿಡ್ಲಘಟ್ಟದ ಜನ ಎಲ್ಲ ಕೂತಿದ್ರಿ ಚೇರ್ ಮೇಲೆ, ವೇದಿಕೆ ಮೇಲೆ ನಾವು ಇದ್ದೇವೆ, ಎಲ್ಲ ಹಿರಿಯರು ಮುನಿಯಪ್ಪ ಅವರು ಸಾಹೇಬರೆಲ್ಲ ಇದ್ದಾರೆ. ಬಾಬಾ ಸಾಹೇಬ್ ಹೇಳಿರ್ತಕ್ಕಂಥದ್ದು ಭೀಮೋತ್ಸವ. ಯಾವುದು ಭೀಮೋತ್ಸವ? ಈ ದೇಶದ S C S T O B ಸಿಗಳು ಒಂದಾಗಿ ಭಾರತ ದೇಶದ ಪಾರ್ಲಿಮೆಂಟೇ ನಿಮ್ಮದು ಅಂದ್ರು ಅದು ಭೀಮೋತ್ಸವ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಭೀಮೋತ್ಸವ ಆಚರಣೆ ಮಾಡಬೇಕು ಈ ದೇಶದಲ್ಲಿ. ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಭೀಮೋತ್ಸವ ಯಾವ್ದದು? ಈ ಇಷ್ಟು ದಿನಗಳ ಕಾಲ ಜಲ್ಲಿ ಬೇರೆ, ಮರಳು ಬೇರೆ, ಸಿಮೆಂಟ್ ಬೇರೆ, ನೀರು ಬೇರೆ, ಕಬ್ಬಣ ಬೇರೆ ಮಾಡಿದ್ರು. ಯಾರು? ಗಂಟೆ ಹೊಡೆಯೋರು. ಈಗ ಜಲ್ಲಿ ಬೇರೆ, ಮರಳು ಬೇರೆ, ಸಿಮೆಂಟ್ ಬೇರೆ ಆದ್ರೆ ಕಾಂಕ್ರೀಟ್ ಆಗಲ್ಲ. ಈಗ ಜಲ್ಲಿ, ಮರಳು, ಸಿಮೆಂಟ್, ಕಬ್ಬಣ, ನೀರು ಎಲ್ಲ ಒಂದಾಗೋ ಕಾಲ ಬಂದಿದೆ. ಅದಕ್ಕೆ ಭೀಮೋತ್ಸವ. ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರ ಒಕ್ಕೂಟ ಇಲ್ಲಿಂದ ಪ್ರಾರಂಭ ಆಗಬೇಕು. S C S T O B ಸಿಗಳು ನಾವ್ಯಾರು ಮಲಗಿಲ್ಲ, ನಾವ್ಯಾರು ನಿದ್ರೆ ಮಾಡೋದಿಲ್ಲ, ನಿಮ್ಮ ಆಟ ನಡೆಯಲ್ಲ. ನಿಮ್ಮ ಗಂಟೆ ನಿಮ್ಥವೇ ಇರ್ಲಿ, ನಮ್ಮ ಗಂಟೆ ಅಂಬೇಡ್ಕರ್ ಸಂವಿಧಾನದ ಗಂಟೆ ಬರ್ತಾ ಇದೆ, ಬಾರಿಸ್ತೀವಿ ನಾವು ಸಂವಿಧಾನದ ಗಂಟೆ ಅಂತ ಹೇಳ್ಬೇಕು. ಅದಕ್ಕೋಸ್ಕರವಾಗಿ ಭೀಮೋತ್ಸವ ಮಾಡಿದ್ದೀರಿ. ನಾನೆಲ್ಲ ರಾಮೋತ್ಸವ ಅನ್ಕೊಬಿಟ್ಟಿದ್ದೆ ಬರುವಾಗ, ಆಮೇಲೆ ಇಲ್ಲೇ ಎಲ್ಲ ಭೀಮೋತ್ಸವ. ಯಾಕೆ ಕರಪತ್ರಗಳು ನಮ್ಮ ಹತ್ರ ಇರ್ಲಿಲ್ವಲ್ಲ, ಇದು ಯಾವ ಉತ್ಸವ, ಪಲ್ಲಕ್ಕಿ ಗಿಲ್ಲಕ್ಕಿ ಬೇರೆ ಐತೆ, ಇದೇನು ಉತ್ಸವ ಮಾಡೋಣಪ್ಪ ಅಂತ ಅನ್ಸ್ಬಿಟ್ಟಿದ್ ನನಗೆ. ಆಮೇಲೆ ನೋಡಿದೆ ಇದು ಭೀಮೋತ್ಸವ. ಬಂಧುಗಳೇ, ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಸೈಯದ್ರವರು ಲಾರ್ಡ್ ವೆಲ್ಲೆಸ್ಲಿ ಪತ್ರ ಬರೀತಾನೆ. ಯಾರಿಗೆ? ಲಾರ್ಡ್ ವೆಲ್ಲೆಸ್ಲಿ ಟಿಪ್ಪುಗೆ. ಟಿಪ್ಪು, ಎರಡು ಯುದ್ಧಗಳನ್ನ ನಿನ್ ಜೊತೆ ಮಾಡಿದ್ದೀವಿ, ಎರಡು ಯುದ್ಧದಲ್ಲೂ ನಿನ್ನನ್ನು ಸೋಲ್ಸಕ್ ಆಗಿಲ್ಲ ನಾವು. ಈಗ ಮೂರನೇ ಯುದ್ಧದಲ್ಲಿ ಇಲ್ಲಿಂದ ಪ್ರಾರಂಭ ಆಗಬೇಕು. S C S T O B ಸಿಗಳು ನಾವ್ಯಾರು ಮಲಗಿಲ್ಲ, ನಾವ್ಯಾರು ನಿದ್ರೆ ಮಾಡೋದಿಲ್ಲ, ನಿಮ್ಮ ಆಟ ನಡೆಯಲ್ಲ. ನಿಮ್ಮ ಗಂಟೆ ನಿಮ್ಥವೇ ಇರ್ಲಿ, ನಮ್ಮ ಗಂಟೆ ಅಂಬೇಡ್ಕರ್ ಸಂವಿಧಾನದ ಗಂಟೆ ಬರ್ತಾ ಇದೆ, ಬಾರಿಸ್ತೀವಿ ನಾವು ಸಂವಿಧಾನದ ಗಂಟೆ ಅಂತ ಹೇಳ್ಬೇಕು. ಅದಕ್ಕೋಸ್ಕರವಾಗಿ ಭೀಮೋತ್ಸವ ಮಾಡಿದ್ದೀರಿ. ನಾನೆಲ್ಲ ರಾಮೋತ್ಸವ ಅನ್ಕೊಬಿಟ್ಟಿದ್ದೆ ಬರುವಾಗ, ಆಮೇಲೆ ಇಲ್ಲೇ ಎಲ್ಲ ಭೀಮೋತ್ಸವ. ಯಾಕೆ ಕರಪತ್ರಗಳು ನಮ್ಮ ಹತ್ರ ಇರ್ಲಿಲ್ವಲ್ಲ, ಇದು ಯಾವ ಉತ್ಸವ, ಪಲ್ಲಕ್ಕಿ ಗಿಲ್ಲಕ್ಕಿ ಬೇರೆ ಐತೆ, ಇದೇನು ಉತ್ಸವ ಮಾಡೋಣಪ್ಪ ಅಂತ ಅನ್ಸ್ಬಿಟ್ಟಿದ್ ನನಗೆ. ಆಮೇಲೆ ನೋಡಿದೆ ಇದು ಭೀಮೋತ್ಸವ. ಬಂಧುಗಳೇ, ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಸೈಯದ್ರವರು ಲಾರ್ಡ್ ವೆಲ್ಲೆಸ್ಲಿ ಪತ್ರ ಬರೀತಾನೆ ಯಾರಿಗೆ? ಲಾರ್ಡ್ ವೆಲ್ಲೆಸ್ಲಿ ಟಿಪ್ಪುಗೆ. ಟಿಪ್ಪು, ಎರಡು ಯುದ್ಧಗಳನ್ನ ನಿನ್ ಜೊತೆಲಿ ಮಾಡಿದೀವಿ, ಎರಡು ಯುದ್ಧದಲ್ಲೂ ನಿನ್ನನ್ನು ಸೋಲ್ಸಕ್ ಆಗಿಲ್ಲ ನಾವು. ಈಗ ಮೂರನೇ ಯುದ್ಧದಲ್ಲಿ ಇವತ್ತು ಭೀಮೋತ್ಸವ ಮಾಡಿ, ಅಡಿಗೆ ಮಾಡಿ, ಊಟ ಮಾಡಿ, ಎಲೆ ಎಲ್ಲ ಬಿಸಾಕಿ ಎಲ್ಲ ಆ ಕಡೆಗಷ್ಟೇನೆ ಈ ಕಡೆಗಷ್ಟೇನೆ ಚಿಂದಿ ಆಗಿದ್ದೀರಿ. ಚಿಂದಿಯಾದ ಜನ ದೇಶ ಆಳೋದಿಲ್ಲ. ಯಾವ ಸಮಾಜ ಚಿಂದಿ ಆಗಿರ್ತದೋ ಅದು ಗುಲಾಂ ಸಮಾಜ. देने वाला समाज क्या होते हैं? ये मांगने वाला समाज, मांगने वाला समाज ये ಗುಲಾಂ ಸಮಾಜ होते हैं. ಇವತ್ತು S C S T O B ಸಿಗಳು ಸೂರ್ಯ ಚಂದ್ರರು ಹೆಂಗೆ ಒಂದಾಗಲ್ವೋ ಹಂಗೆ ಒಂದಾಗಲ್ಲ ಅಂತ ತಿಳ್ಕೊಂಡು ಇಡೀ ದೇಶವನ್ನ ಕಬ್ಜೆ ಮಾಡಿದ್ದಾರೆ. ಅರವತ್ತು ಲಕ್ಷ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಕಟ್. ಬ್ರಾಹ್ಮಣರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ಲಿ ಮುನಿಯಪ್ಪನವರೇ, ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಕೊಡ್ಲಿ ಅವ್ರಿಗೂ. ಆದ್ರೆ ಅರವತ್ತು ಲಕ್ಷ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಕಟ್ ಮಾಡಿದ್ರಲ್ಲ, ನಮ್ಮ ವಿದ್ಯಾರ್ಥಿಗಳು M B B S B E ಮಾಡ್ತಕ್ಕಂಥ ವಿದ್ಯಾರ್ಥಿಗಳ ಪಾಡೇನು? ಜೊತೆಗೆ ಐದು ಲಕ್ಷದ ನಾನೂರ ಮೂವತ್ತಾರು ಕೇಂದ್ರ ಸರ್ಕಾರದ ಹುದ್ದೆಗಳು, ಐದು ಲಕ್ಷದ ನಲವತ್ಮೂರು ಸಾವಿರ ಹುದ್ದೆಗಳು ಕೇಂದ್ರ ಸರ್ಕಾರದಲ್ಲಿದೆ. ಇನ್ನು ಇನ್ನು ಒಂದು ಹುದ್ದೆನೂ ಭರ್ತಿ ಮಾಡಿಲ್ಲ, ಮಾಡೋದು ಇಲ್ಲ. ರಾಜ್ಯ ಸರ್ಕಾರದಲ್ಲಿ ಎರಡು ಲಕ್ಷದ ಮೂವತ್ತೆರಡು ಸಾವಿರ ಹುದ್ದೆ ಖಾಲಿ ಇದೆ, ರಾಜ್ಯ ಸರ್ಕಾರದವರು ಮಾಡೋದಿಲ್ಲ. ಯಾಕೆ ಮಾಡಲ್ಲ ಅಂದ್ರೆ ಸಂವಿಧಾನವನ್ನ ಜಾರಿ ಮಾಡಕ್ ಅವ್ರಿಗೆ ಇಷ್ಟ ಇಲ್ಲ. ಸಂವಿಧಾನದ ಒಂದೊಂದು ಪೇಜ್ಗಳನ್ನ ಅರ್ಧ ಹಾಕ್ತಾ ಇದ್ದಾರೆ. ನೀವು ಮಾತ್ರ ಜೈ ಭೀಮ್ ಜೈ ಭೀಮ್ ಅಂತ ಕೂಗ್ತಾ ಇದ್ದಾರೆ ಹೊರತು ಅವರು ಸಂವಿಧಾನದ ಪುಟಗಳನ್ನ ಕಿತ್ತಾಕ್ತಾ ಇದ್ದಾರೆ, ಸಂವಿಧಾನದ ಆರ್ಟಿಕಲ್ಗಳನ್ನ ಕಿತ್ತಾಕ್ತಾ ಇದ್ದಾರೆ. ಮಧ್ಯಪ್ರದೇಶದಲ್ಲಿ ಉಜ್ಜಯಿನಿಯ ತೀರ್ಥ ಪುರೋಹಿತ ಬ್ರಾಹ್ಮಣರ ಸಭೆಯಲ್ಲಿ ಒಬ್ಬ ನಿಶ್ಚಲಾನಂದ ಸ್ವಾಮಿ ಮಾತಾಡ್ತಾರೆ, ಏ ಹಮ್ ನಹೀ ಮಾಂಗ್ತೆ ಕಾನ್ಸ್ಟಿಟ್ಯೂಷನ್. ಕಿಧರ್.